ಮಧ್ಯ ಏಷ್ಯಾದಲ್ಲಿಯೇ ಮೊಟ್ಟ ಮೊದಲನೇದಾದ ಫೈವ್ ಸ್ಟಾರ್ ಟ್ರೈನ್ ಸರ್ವಿಸ್ ಮುಂದಿನ ವರ್ಷ ಸೌದಿ ಅರೇಬಿಯಾದಲ್ಲಿ ಆರಂಭವಾಗಲಿದೆ. ಡ್ರೀಮ್ ಆಫ್ ಡೆಸರ್ಟ್ ಎಂಬ ಹೆಸರಿನಲ್ಲಿ ಈ ಟ್ರೈನ್ ಓಡಾಟ ನಡೆಸಲಿದೆ. ರಿಯಾದನ್ನ ಅಲ್ ಖುರಯ್ಯದ ಜೊತೆ ಈ ಟ್ರೈನ್ ಜೋಡಿಸಲಿದೆ. ಅತ್ಯಂತ ಆಡಂಬರ ಮತ್ತು ಶ್ರೀಮಂತ ಟ್ರೈನ್ ಸರ್ವಿಸ್ ಇದಾಗಲಿದ್ದು, ಅರವತ್ತಾರು ಅತಿಥಿಗಳು ಇರಬಹುದಾದ ಮೂವತ್ಮೂರು ಹೋಟೆಲ್ ಸಮುಚ್ಚಯಗಳು ಇದರಲ್ಲಿವೆ. ಸೌದಿ ಅರೇಬಿಯಾ ಸಂಸ್ಕೃತಿ ಸಚಿವಾಲಯ, ಸೌದಿ ರೈಲ್ವೆ, ಇಟಾಲಿಯನ್ ಸಂಸ್ಥೆಯಾದ ಮುಂತಸರ್ ಜಂಟಿಯಾಗಿ ಈ Dream of the Desert train ಅನ್ನು ನಿರ್ಮಿಸಿದೆ. ಲೆಬನೀಸ್ ಆರ್ಕಿಟೆಕ್ಟ್, ಇಂಟೀರಿಯರ್ ಡಿಸೈನರ್ ಆಗಿರುವ ಕಲ್ಚರ್ ಇನ್ ಆರ್ಕಿಟೆಕ್ಚರ್ ಸ್ಥಾಪಿಸಿರುವ ಅಲಿನ್ ಡಿ ಅಮ್ಮಾನ್ ಈ ಟ್ರೈನ್ ಡಿಸೈನ್ ಮಾಡಿದ್ದಾರೆ. ರಿಯಾದ್ನಿಂದ ಹೊರಟು ಈಗಿರುವ ರೈಲು ಹಳಿಗಳ ಮೂಲಕ ಎಂಟುನೂರ ಏಳು ಮೈಲ್ಗಳನ್ನು ಈ ಟ್ರೈನ್ ಸಂಚರಿಸಲಿದೆ. ಸೌದಿ ಅರೇಬಿಯಾದ ಅತ್ಯಂತ ಆಕರ್ಷಕ ಪ್ರಕೃತಿ ಸೌಂದರ್ಯಗಳನ್ನು ಸವಿಯುತ್ತಾ ಸಾಗುವ ರೀತಿಯಲ್ಲಿ ಈ ಟ್ರೈನ್ ಮಾರ್ಗವನ್ನು ರೂಪಿಸಲಾಗಿದೆ. ಸೌದಿಯ ಸಾಂಸ್ಕೃತಿಕ ವೈಶಿಷ್ಟ್ಯವನ್ನು ಎತ್ತಿ ತೋರಿಸುವ ಉದ್ದೇಶದ ಹಿನ್ನೆಲೆಯಲ್ಲಿ ಎರಡು ದಿನಗಳ ಕಾಲ ಈ ಟ್ರೈನ್ ಸಂಚರಿಸಲಿದೆ.